ನನ್ನ ಹೆಂಡತಿ ಬಾಳ ಚಲೋ ಅದ, ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಂಗ ಹಾಕದ ಖರೆ ಬರಂಗಿಲ್ಲ ಹೊಟ್ಟೆ.
ನಿನ್ನ ಹೆಂಡತಿ ಹೆಂಗ ಚಲೋ ಅದಾಳ ಜಕ್ಕೋಣ?
ನೋಡ್ರಿ, ನಿನ್ನೆ ಬಿಟ್ಟು ಮೊನ್ನೆ ನಮ್ಮ ಕಾರ್ಯಕ್ರಮ ಮುಧೋಳ ತಾಲೂಕು ಹೋಗಿದೇವ್ರಿ.
ಹೋಗಿದ್ದೇವಲ್ಲ.
ಅಚ್ಚಿ ಕಡೆ ಜಮಖಂಡಿ ತಾಲೂಕು ಹೋದಾಕ ಗುಲಾರ ಹಚ್ಚಾರ, ಭಂಡಾರ ಹಚ್ಚಾರ, ಹೂವು ಹಾಕ್ಯಾರ, ರೊಕ್ಕಿನ ಹಾರ ಹಾಕ್ಯಾರ, ನಮ್ಮ ಮೈ ಆಚಾರ ವಿಚಾರ ಮಾಡುವ ಕಟ್ಟ.
ಹೌದು ಹೌದು ಮಾಡಿರಲ್ಲ.
ನೋಡು, ನಮ್ಮ ಮೈ ತಿಕ್ಕಾಕಿ ಹ್ಯಾಣ್ತಿ, ಸಾಬಾನ್ ಹಚ್ಚಾಕಿ ಹ್ಯಾಣ್ತಿ, ನೀರು ತೋಡು ಕುಡಾಕ ಹ್ಯಾಣ್ತಿ, ರೊಟ್ಟಿ ಮಾಡಕ್ ಹ್ಯಾಣ್ತಿ, ನಾಷ್ಟಾ ಮಾಡ್ಸಕ್ ಹ್ಯಾಣ್ತಿ, ಬಾಯಾಗ ಬೇಜಾರ ತುತ್ತಿಡಕ್ ಹ್ಯಾಣ್ತಿ. ಲಾಸ್ಟಿಗ ಏಯ್ ಗಡಬಡ ಮಾಡ್ಬಿಡ ಕೂರ್ತಲ್ಲ, ತಿಳಿಯಂಗಿಲ್ಲ.
ಹಾ
ಮೊನ್ನೆ ಹಾಡ್ಕಿ ಹೋಗುವಾಗ ನೀವು ಬಹಳ ದೂರ ಹೋಗ್ತೀರಿ, ಸಮಾಧಾನ ಮಾತಾಡಿ ಕಿಟಕಿ ನಿಂತು ಬಾಯ್. ನಿಮಗೆ ನಿಮ್ಮ ತಾಯಿ ಏನ್ ಮಾಡ್ತಾವ ಮುಡ್ಯಾಕ ಕುಂಡಿರ್ತಾಳ.
ಹಿಂಗಂದಿ ಎಷ್ಟು ಚಂದ ನಿನ್ನ ಹೆಂಡತಿ ಬಗ್ಗೆ ವರ್ಣನೆ ಮಾಡಿ ಎಲ್ಲರಿಗೂ ನಗಿಸಿಬಿಟ್ಟಿನಿ.
ಹ್ಮ್ ಯಾನ ಮಾಡ್ತೀರ ನಮ್ಮ ಸೇವೆ ಮಾಡ್ಯಾಳ ನಗಿಸ್ತೀನ.
ಹಿಂಗಂದಿ ನಿನಗೊಂದು ಮಾತು ಕೇಳ್ತೀನಿ ಜಕ್ಕೋಣ.
ಏನ್ ಕೇಳ್ತೀರಿ?
ನಾವು ಒಂಬತ್ತು ತಿಂಗಳ ತಾಯಿ ಹೊಟ್ಟಾಗಿದ್ದ ಕರಗ,
ಏನಾಯ್ತ್ರಿ?
ತಾಯಿ ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ ತನ್ನ ಗರ್ಭದೊಳಗ ಇಟ್ಟುಕೊಂಡು ಜೋಪಾನ ಮಾಡ್ಯಾಳು ತಮ್ಮ ತಾಯಿ.
ಹೌದಾ ಹೌದಾ, ಮಾಡಿರ್ಬೇಕ್ರಿ ಅವ್ರಿಗೆ ಭಾರಿ ಬೇಕಂತ ಹೇಳಿ.
ಹಿಂಗದಿ ಇನ್ನೂ ಒಂದು ಮಾತು ಜಕ್ಕೋಣ, ನೀ ಹುಟ್ಟಿ ಧರಣಿಗೆ ಬರುವಾಗ
ಏನ್ರಿಪ್ಪ ಬರೀ ರೂಟಿಗೆ?
ನೀ ಹುಟ್ಟಿ ಧರಣಿಗೆ ಬರುವಾಗ ತಾಯಿಗೆ ಸಾವಿರ ಚೇಳು ಕಡ್ದಷ್ಟು ತ್ರಾಸಾಗ್ಯದ ಜಕ್ಕೋಣ್ಣ.
ಹೌದಾ ಅಕ್ಕರ, ನಾವೇನು ತ್ರಾಸು ತಗೋತೇಳಿ ಫೋನು ಮಾಡಿಲ್ಲ, ಮೆಸೇಜು ಕಳಿಸಿಲ್ಲ, ವಾಟ್ಸಪ್ ಮಾಡಿಲ್ಲ,
ಒಟ್ಟು ನೀ ಏನನ್ನೇ ಮಾಡಿಲ್ಲ,
ಒಟ್ಟು ನಾವು ಏನೂನೇ ಮಾಡಿಲ್ಲ. ಅವರು ತುಂಬ ಹಡಿಬೇಕಂತೇಳಿ ಹೊಟ್ಟೆ ಹಿಡಿದಿಲ್ರಿ ಅವರು.
ಮತ್ತೆ ಯಾಕೆ ಕಡ್ದಾರ
ತವ್ರ ಮನೆ ಕೊಬ್ಬರಿ ಬೆಲ್ಲದ ಆಚಕ್ಕಾಗಿ ಹೊಡೆದು ಬಿಟ್ಟಾರ ನಮ್ಮನ್ನ.
ಹಿಂಗಂದಿ?
ಹಾ,
ಲಾಸ್ಟ್ ಒಂದು ಫೈನಲ್ ಮಾತು ಕೇಳಿಬಿಡ್ತೀನಿ ನನಗೆ.
ಏನು ಕೇಳ್ತೀರಿ?
ನೀ ಹುಟ್ಟಿ ಧರಣಿಗೆ ಬಂದ ಬಳಕ ಆ ನೀ ಸಣ್ಣ ಕೂಸು ಇದ್ದ ಕರಗ,
ಹೌದು, ಹಾ, ಅವಾಗ ಸಣ್ಣವಿದ್ದ ಕೆಳಗ್ರಿ.
ಸಣ್ಣವಿದ್ದ ಕರಗ ಒಂದು ಎರಡು ಮೂರು ತಿಂಗಳ ಕೂಸು ಇದ್ದ ಕರಗ ತೊಟ್ಟಿಲ ಒಳಗ ಹಾಕಿ ತಾಯಿ ಊಟ ಮಾಡ್ತಿದ್ವು.
ಹೌದು ಹೌದೌದು.
ಊಟ ಮಾಡುವಂತ ಸಮಯದೊಳಗ ತೊಟ್ಟಿಲ ಒಳಗ ನೀ ಹೆಸಿಗೆ ಮಾಡ್ಕೊಂಡಿದ್ದಿ.
ಏನಾಯ್ತ್ರಿ ಮುಂದ?
ಹೆಸಿಗೆ ಮಾಡಿಕೊಂಡು ತೊಟ್ಟಿಲ ಒಳಗ ಅಳಗತ್ತಿದ್ದೀನಿ.
ಹೌದು,
ಅಳುವಂತ ಸಮಯದೊಳಗ ನನ್ನ ಕಂದ ಅಳಗತ್ತದ ಅಂತ ಹೇಳಿ ತಿಳ್ಕೊಂಡು
ಏನ್ ಮಾಡ್ತಾಳ್ರ?
ತಾಯಿ ತನ್ನ ಉಣ್ಣು ಅಗಲವನ್ನ ಸರಸಿಟ್ಟು ನಿನ್ನನ್ನು ತೊಳೆದು ಬಳದು ಎತ್ತಿ ಮುದ್ದಾಡಿಸಿ ಎದೆಗೆ ಹಚ್ಚಿ ಹಾಲು.
ಹೌದು
ಕುಡಿಸ್ಯಾಳ.
ಹಾ
ಅವಾಗೇನ ತಾಯಿ ಎದೆ ಹಾಲು ಕುಡಿದು ದೊಡ್ಡವಾಗಿಯೋ ಏನ ನಿನ್ನ
ಹಾಗಾದ್ರೆ ನಮ್ಮ ಗುರುಜಿಗಳು ಹೇಳ್ಯಾರ, ಮೂರು ದಿನ ಸಕ್ಕರೆ ನೀರು ಹಾಕ್ಯಾರ, ಅನ್ನ ಮ್ಯಾಗ ಎಮ್ಮಿ ಹಾಲು ಕುಡಿದೇವಿ, ಅದರ ನಂತರ ಪಾಕಿಟ್ ಹಾಲು ಕುಡಿದೇವಿ.
ಒಟ್ಟು ನೀ
ಒಟ್ಟು ಇನ್ ಮ್ಯಾಗ ಅದಕ್ಕೂ ಹಾಲು ಕುಡಿಬೇಕಂತೀವಿ ಇನ್ ಮ್ಯಾಗ ನಾವು.
ಹಾಲಕ್ಕೂ ಹಾಲು ಕೊಡ್ಲಾಗತ್ತೀರಿ, ಹೌದಿಲ್ಲ?
ಹಾ, ಅದಕ್ಕೆ ಜಾನಪದ ಕವಿಗಳು ಜಾನಪದ ಹಾಡ್ಯಾರ ನಮ್ಮ ಹೆಂಡ್ರ ಮ್ಯಾಲ.
ಏ ಜಾನಪದ ಮುತ್ತವನ, ಇದು ಹೆಂಗ ಬಂದದ ಗೊತ್ತದೇನು ನಿಮಗ?
ಓ, ಇದು ಹಿಂಗೆ ಬಂದದ್ರಿ, ಇದು ಹಿಂಗೆ ಸಹ ಹಿಂಗೆ ಸೇದ ಬಂದ ಹಣಸಂಗಿ ತೆರೆ ಮೇಲೆ ಮಂದ್ರ ಹಿಂಗ ಹಿಂಗೆ ಸುತ್ತಾಕ್ ಬಂದದ್ರಿ.
ಹೆಂಗ ಅಲ್ಲ, ಇದು ಮಾನವ ಜನ್ಮ ಹೆಂಗ ಬಂದದ ಗೊತ್ತದನು?
ಹಾ, ಹೆಂಗ ಬಂದದ್ರಿ?
ಅದಕ್ಕೂ ಹಾಲು ಕುಡ್ಲಿಕತ್ತದ ಹೇಳ್ತೀನಿ, ನಾಚಿಕೆ ಬರ್ಬೇಕು ನಿನಗ ಸ್ವಲ್ಪ.
ಸ್ವಲ್ಪ ನಾಚಿಕೆ ಬರ್ತದ ಕರೆ, ಹೆಂಗ್ ಮಾಡ್ತೀರಿ ಕುಡಿಯ ಮುಂದೆ ಹಿಂಗ್ ಮಾಡೋದ್ರಿ.
ಹಿಂಗ ಮಾಡೋದು?
ಹಾ,
ತಾಯಿ ಹೊಟ್ಟಿಲೆ ಹುಟ್ಟಿ ಬಂದಿವಪ್ಪ ಅಂತಂದ್ರ ಖರೇನೆ ಮಾತಾಡಬೇಕಾಗ್ಯದ ಜಕ್ಕು ಅಣ್ಣ.
ಹೌದು, ಖರೇನ ಮಾತಾಡ್ತೇವ್ರ, ಒಟ್ಟು ಸುಳ್ಳೆ ಮಾತಾಡಲ್ಲ.
ಪರಮಾತ್ಮ ತಾಯಿ ಹೊಟ್ಯಾಗ ನಮಗೆ ಸೃಷ್ಟಿ ಮಾಡಿ ಬಿಟ್ಟಾನ, ಹೌದಿಲ್ಲ?
ಹೌದು ಹೌದು ಹೌದು.
ಆಗಲೇ ನಮ್ಮ ಸರ್ ಹೇಳ್ಯಾರ, ಆ ಮಲಮೂತ್ರದೊಳಗಿಂದ ಪಾರು ಮಾಡಬಹುದು ಅಂತ ಹೇಳಿ ದೇವರಿಗೆ ಬೇಡ್ಕೋತಂತೇಳಿ ಬೇಡ್ಕೊಂಡು ಬಂದ ಧರಣಿಗೆ ಬಂದ ಬಳಕ ಮೂರು ದಿನ ಸಕ್ಕರೆ ನೀರು ಕುಡಿದಿ, ಹೌದಿಲ್ಲ?
ಏನ್ ಹೇಳ್ಯಾರ? ಹೌದು ಹೌದು ಹೌದು.
ಅದ ನಂತರ ವರ್ಷ ದೇಡ್ ವರ್ಷ ನಾವು ಆದ ಬಳಕ ಏನು ಕುಡ್ದಿದಿ?
ಹಾ, ಏನು ಕುಡ್ದೇವಿ?
ಬಾಟ್ಲಿ ಮೇಲೆ ನಿಪ್ಪಲ್ ಬಾಟ್ಲಿ,
ಹಾ, ನಿಪ್ಪಲ ಬಟ್ಟಿ.
ನಿಪ್ಪಲ್ ಬಾಟ್ಲಿ ಕುಡ್ದಿದಿ.
ಹೌದು
ಮುಂದೆ ಪ್ರಾಯಕ್ಕೆ ಬಂದ ನಂತರ
ಹೌದು.
ಏನು ಹೌದತ್ತೆ ಎಲ್ಲ
ತುಸು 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 ನೀರಿ.
ತುಸು ತುಸುನ ಹೇಳ್ತಿ ಕೇಳಿಲ್ಲ ನನಗ.
ಹಾ,
ವರ್ಷ ದೇಡ್ ವರ್ಷನ ಮಗ ಇದ್ದಾಗ ನಿನ್ನ ಕೈಯಾಗ ಹಾಲಿನ ಬಾಟ್ಲಿ ಬಂತು, ಹೌದಿಲ್ಲ?
ಏ ಕೊಟ್ಟಾರಲ್ರಿ. ಹಾ,
ಮುಂದೆ ಹದಿನೆಂಟು ಇಪ್ಪತ್ತೊಂದು ಪ್ರಾಯಕ್ಕೆ ಬಂದ ಬಳಕ ಏನು ಬಂದ ನಿನ್ನ ಕೈಯಾಗ?
ಹೌದಾ? ಏನು ಬಂತು
ಅದಕ್ಕೂ ಹಾಲತ್ತೇಳಿದ ಏನು?
ಇದು?
Brandy brandy.
ಹಾ, ಬೆಂಗಳೂರು ಬೆಂಗಳೂರೇ.
ಹಾ, ಬೆಂಗಳೂರು ಬಂತ ನಿನ್ನ ಕೈಯಾಗ.
ಹಾ, ಹೌದಾ?
ಇನ್ನು ಲಾಸ್ಟಿಗೆ ಮುಪ್ಪಾನ ಮದಕಾದ ಬಳಕ ನಿನ್ನ ಕೈಯಾಗ ಏನು ಬಂದದ ಗೊತ್ತನು?
ಏನು ಬಂದದ್ರಿ?
ಗಾಸ್ಲೆಟ್ ಬಾಟ್ಲಿ ಬಂದ ನಿನ್ನ ಕೈಯಾಗ, ಹೌದಿಲ್ಲ?
ಹೌದು ಹೌದು, ಓಕೆ,
ಅದಕ್ಕೆ ಸತ್ಯವಾಗಿ ಮಾತಾಡು ಜಕ್ಕಣ್ಣ.
ಹೌದು
ತುಂಬಿದ ಸಭದೊಳಗ ಹಣೆ ಮ್ಯಾಗ ಬಂಡಾರ ಹಚ್ಕೊಂಡಿದಪ್ಪ ಅಂತಂದ್ರೆ ನೀ ಯಾರು ಹಾಲು ಕುಡಿದು ದೊಡ್ಡವಾಗಿರಿ.
ಹೌದು. ಯಾರು ಕುಡಿದ್ವಿ ಇವ ಅದ ನೋಡಿ, ಇವನೇ ಕಿವ್ಯಾಗ ಹೇಳ್ತಿದ್ದ ನನಗೆ, ಹಾಲು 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 ಕುಡಿದಿಲ್ಲ ತಿಳ್ಕೊಂಡ ಮಗ.
ಹಿಂಗಂದಿ, ಯಾರು ಕುಡಿದು ದೊಡ್ಡವಾಗಿರಿ?
ಹಾ, ಸ್ವಲ್ಪ ಸ್ವಲ್ಪ ಕುಡಿದೇವ್ರಿ, ಇವ ಕುಡಿಸಿ.
ಹಾ, ಎಲ್ಲಿ ಒಟ್ಟು ತಾಯಿ ಹಾಲು ಕುಡಿದಿರಲ್ಲ.
ಏ ಕುಡಿದೇವ್ರಿ.
ಹಾ, ಜಗತ್ತದೊಳಗ ತಾಯಿ ಸುಮಾರಲ್ಲ, ತಾಯಿ ಬಹಳ ಶ್ರೇಷ್ಠದ, ಹೌದಿಲ್ಲ?
ಹೌದು. ಏ ಅಂದ್ರೆ ಒಂದ್ ಸ್ವಲ್ಪ ಹಂಡ್ರೆ ಬೇಕೇ ರೀ, ತಕೋ ಸ್ವಲ್ಪ ಬೇಕೇ ಇರ್ರಿ.
ಹೌದು.
ಹಾ,
ಆಗಲೇನೋ ಹೆಂಡ್ರ ಮ್ಯಾಗ ಹಾಡ ಹಾಡ್ತೀನಲ್ಲ, ಅದೇ ಹೆಂಗ ಬರ್ದ ನೀನ್ ಹೆಂಡ್ರ ಮ್ಯಾಗ?
ಏ ತುತ್ತೆ ಹೊಡೆ ಡಗ್ಗ, ಏ ಹೊಟ್ಟೆ ಮಗನ ಡಗ್ಗ. ಏ ಮಾಡಿಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಸಿಗ.
ಬರ್ತಾಳೇನೋ, ಗುಳ್ಳ ಮರಳಿ ಬರ್ತಾಳೇನೋ. ಮುಗ್ತಾಡಿ ಮಗನ ಪಕ್ಕ. ಏ ಮತ್ತೊಂದು ಮದುವೆ ಆಗ್ತೀನಿ ಎಂದರ ಮಕ್ಕಳು ಬಿಡುತ್ತವೇನೋ, ಮನೆಯಾಗೆಲ್ಲ ಕೇಳಬೇಡ.
ಹಾ ಇರ್ಲಿ, ಅಳಬೇಡ ಅಳಬೇಡ, ಇರ್ಲಿ. ಜಕ್ಕಣ್ಣ, ಹಾ ಒಂದ್ ಹೆಂಡತಿ ಹೋಯ್ತಪ್ಪ ಅಂತಂದ್ರ ನಿನಗೆ ಇನ್ನೊಂದು ಹೆಂಡತಿ ಮಾಡ್ಲಕ್ಕ ಬರ್ತದ.
ಹೇಳವ. ಹೌದು.
ಅದನ್ನ ಹೋಯ್ತಪ್ಪ ಅಂತಂದ್ರ ನಿನಗ ಮತ್ತೊಂದು ಮಾಡ್ಲಕ್ಕ ಬರ್ತದ ನಿನ್ನ ಮಕ್ಕಳಿಗೆ ಸಂಭಾಳಿಸ್ಲಕ್ಕ.
ಹಾ ಹಾ ಹಾ
ಆದ್ರ ತಾಯಿ ಹೋದಳಪ್ಪ ಅಂತಂದ್ರ ಸಿಗಲಾರ್ದಂತ ವಸ್ತು ನಮ್ಮ ತಾಯಿ ಮ್ಯಾಗನೂ ಬರ್ದಾರ ಜಾನಪದ ಕವಿಗಳು, ನಿನ್ನ ಹೆಂಡತಿ ಮ್ಯಾಗ ಅಟ್ಟೆ ಬರ್ದಿಲ್ಲ.
ಹೌದು ಹೌದು. ಏನು ಬರದಾರ?
ಹೆಂಗ ಬರ್ದಾರ ಕೇಳು.
ಬರ್ಲ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ಹಣದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಬರತಾಳೇನೋ, ಜಕ್ಕುವಣ್ಣ ಮತ್ತೆ ಸಿಗತಾಳೇನೋ, ನನ್ನವ್ವ ಮರಳಿ ಬರ್ತಾಳೇನೋ.
ಹೌದು, ಇದೆಲ್ಲ ಹಾಡಿದ್ರೆ ಖರೆ.
ಮತ್ತೇನಾಯ್ತು?
ಹತ್ತು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡ್ಕೊಂಡಿರ್ತೇವೆ. ಮೊದಲಿನ ಗಾಡಿ ಹೆಂಗ್ ಪಿಕಪ್ ಗಾಡಿ, ಮೊದಲಿನ ಗಾಡಿ ಗಾಡಿ ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಹೊಸದು ಹೊಸದೇ.
ಇರ್ಲಿ, ಇದು ಏನಪ್ಪಾ ಅಂತಂದ್ರೆ ಕೊಬ್ಬರಿ ಗಡಿ ಕೈಯ ಕೊಬ್ಬರಿ ಪಟ್ಟಿ, ಕೊಬ್ಬರಿ ಕೊಡೋಣ, ಕೊಬ್ಬರಿ ತಿನ್ನೋದು ಬಿಟ್ರು ಪಟ್ಟಿ ಕಡಿತದ.
ಹೌದು.
ಹಾ ಹಂಗ ನಡೋದು ನಿನ್ನ ವ್ಯವಹಾರ.
ಬರ.
ಇರ್ಲಿ, ಎದಕ್ಕೆ ನಮ್ಮ ತಾಯಿ ಬಳಗದವರು ಬಿಸುಕಲ್ಲ ಬಿಸುಗತ್ತ ಹೆಂಗ ಹಾಡ್ತಿದ್ರು?
ಹಾ, ಹೆಂಗ್ ಹಾಡ್ತಿದ್ರಿಪ್ಪ?
ಯಾಕ ಅವಾಗಳು ಕೂತಿದ್ರು, ಅವರು ಕಸ ಮುಸ್ರಿ ಮಾಡೋ ಸಲ.